ಹೊಸ ವರ್ಷ 2025ರ ಸ್ವಾಗತಕ್ಕೆ ಶಿವಮೊಗ್ಗದಲ್ಲಿ ತಯಾರಿ ಬಹಳ ಜೋರಾಗಿ ನಡೀತಾ ಇದೆ. ಈಗಾಗಲೇ ಹೋಟೆಲ್ಗಳು, ಕ್ಲಬ್ಗಳಲ್ಲಿ ತಯಾರಿ ನಡೀತಾ ಇದೆ. ಹಾಡು, ಡ್ಯಾನ್ಸ್ ಮೂಲಕ 2025ನ್ನು ಸ್ವಾಗತಿಸಲು ಯುವ ಜನರು ಸಹ ರೆಡಿಯಾಗಿದ್ದಾರೆ. ಕ್ಲಬ್ಗಳಲ್ಲಿ ವಿಶೇಷ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇನ್ನು ಪೊಲೀಸರು ಸಹ ತೀವ್ರ ಕಟ್ಟೆಚ್ಚರ ವಹಿಸಿದ್ದಾರೆ. ಈಗಾಗಲೇ ಬಾರ್ಗಳು, ಹೋಟೆಲ್ ಮಾಲೀಕರ ಜೊತೆ SP Mithun Kumar ಅವರು ಮೀಟಿಂಗ್ ನಡೆಸಿದ್ದು ಖಡಕ್ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ರಾತ್ರಿ 1 ಗಂಟೆಯ ನಂತರ ಡ್ರಿಂಕ್ ಅಂಡ್ ಡ್ರೈವ್ ಚೆಕ್ ಮಾಡೋದಾಗಿ ಹೇಳಿದ್ದಾರೆ.
ಮಾಡ್ಕೊಂಡಿರ್ತೀರಿ. ಹೊಸ ವರ್ಷಾಚರಣೆ ಹೇಗೆ ಮಾಡಬೇಕು, ಗೆಸ್ಟ್ ಲಿಸ್ಟ್ ಎಲ್ಲ ಫೈನಲೈಸ್ ಮಾಡ್ಕೊಂಡಿರ್ತೀರಿ, ಬುಕ್ಕಿಂಗ್ಸ್ ಕೂಡ ಆಗ್ತಾ ಇರುತ್ತೆ, ಅದಕ್ಕೆ ಅರೇಂಜ್ಮೆಂಟ್ಸ್ ಕೂಡ ಮಾಡ್ಕೊಳ್ತಾ ಇರ್ತೀರಿ. ಇನ್ನು 4-5 ದಿನ ಬಾಕಿ ಇರೋದ್ರಿಂದ ಮುಂಚಿತವಾಗಿ ತಮಗೆ ತಿಳಿಸ್ತಾ ಇದ್ದೀನಿ. ಪೊಲೀಸ್ ಇಲಾಖೆಯಿಂದ ಕೆಲವು ಕಂಡೀಷನ್ಸ್ ಇರುತ್ತೆ. ಸೊ ಆ ಕಂಡೀಷನ್ಸ್ನು ಕೂಡ ನೀವು ಪಾಲನೆ ಮಾಡಬೇಕಾಗತ್ತೆ. ಈ ಕಂಡೀಷನ್ಸ್ ಯಾಕೆ ಹಾಕ್ತಾ ಇದ್ದೀವಿ ಅಂತಂದ್ರೆ, ಸಾರ್ವಜನಿಕರ ಅನುಕೂಲಕ್ಕೋಸ್ಕರ ಮತ್ತು ನಿಮಗೂ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಎಲ್ಲ ಕಂಡೀಷನ್ಸ್ನ ಹಾಕ್ತಾ ಇದ್ದೀವಿ. ಮೊದಲನೇದಾಗಿ, ಎಲ್ಲೆಲ್ಲಿ ಹೊಸ ವರ್ಷಾಚರಣೆ ನೀವು ಆಯೋಜನೆ ಮಾಡ್ತಿದ್ದೀರಿ, ಕಡ್ಡಾಯವಾಗಿ ಸ್ಟೇಷನ್ಗೆ ಮಾಹಿತಿ ತಿಳಿಸ್ಬೇಕು, ಸ್ಟೇಷನ್ನಿಂದ ಪರ್ಮಿಷನ್ ತಗೊಳ್ಬೇಕು. Permission in the sense just an intimation. The station house officer ಯಾರಿರ್ತಾರೆ, local PSI ಅಥವಾ ಲೋಕಲ್ ಇನ್ಸ್ಪೆಕ್ಟರು, ಅಲ್ಲಿ ಎಷ್ಟು ಜನ ಸೇರ್ತಾರೆ ಅಪ್ರಾಕ್ಸಿಮೇಟ್ಲಿ, ಎಕ್ಸಾಕ್ಟ್ ನಂಬರ್ಸ್ ಕೊಡಿ ಅಂತಂದು ನಾವು ಕೇಳ್ತಾ ಇಲ್ಲ. ನೀವು ಏನೇನು ತಯಾರಿ ಮಾಡ್ಕೊಂಡಿದ್ದೀರಿ, ಪ್ರಿಕಾಷನರಿ ಮೆಷರ್ಸ್ ಏನೇನು ತಗೊಂಡಿದ್ದೀರಿ ಅನ್ನೋ ರೀತಿ ಒಂದು some sort of a no objection certificate ಕಡ್ಡಾಯವಾಗಿ ತಗೊಳ್ಳೇಬೇಕು. ವಿತೌಟ್ ಪೊಲೀಸ್ ಇಂಟಿಮೇಷನ್ ಯಾವುದೇ ರೀತಿ ಕಾರ್ಯಕ್ರಮಗಳು ಕೂಡ ನೀವು ಆಯೋಜನೆ ಮಾಡೋ ಹಾಗಿಲ್ಲ.
ಎರಡನೇದು, ನಿಮ್ಮ ಪ್ರಿಮೈಸಸ್ನ ಕೆಪಾಸಿಟಿ ಎಷ್ಟಿರುತ್ತೆ. ಫಾರ್ ಎಕ್ಸಾಂಪಲ್ 100 ಕೆಪಾಸಿಟಿ ಇದೆ, I can stretch up to 120, 150 ವರೆಗೂ ನಾನು ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೋದು ಅಂತಂದರೆ ಅಷ್ಟನ್ನು ಮಾತ್ರ ಮಾಡ್ಕೊಳ್ಬೇಕು. ಕೆಲವೊಂದು ಬಾರಿ ಏನಾಗುತ್ತೆ, 100 ಕೆಪಾಸಿಟಿ ಇರುತ್ತೆ, ನೀವು 500 ಜನಕ್ಕೆ ಇನ್ವೈಟ್ ಮಾಡ್ತೀರಿ, ಬುಕಿಂಗ್ಸ್ ಬರ್ತಾ ಇದೆ, ಜಾಸ್ತಿ ಡಿಮ್ಯಾಂಡ್ ಇದೆ ಅಂತ ಹೇಳಿ. ಅದು ಆಗೋ ಹಾಗಿಲ್ಲ. ನಿಮ್ಮ ಕೆಪಾಸಿಟಿ ಎಷ್ಟಿದೆ ಅದನ್ನು ಮುಂಚಿತವಾಗ್ಲೇ ಕ್ಲೀನಾಗಿ ಪ್ಲಾನ್ ಔಟ್ ಮಾಡಿಕೊಂಡು 10-20% ಹಿಂದೂ ಮುಂದು we can understand, but 100% 200% ಹಿಂದೂ ಮುಂದು not acceptable. ಮೂರನೇದು, ನಿಮ್ಮಲ್ಲಿ ಏನಾದರೂ ಲಿಕ್ಕರ್ನ ಸರ್ವ್ ಮಾಡ್ತೀರಿ, ನಿಮಗೆ ಪರ್ಮಿಷನ್ ಇದೆ ಅಂತಂದರೆ it should be as per the guidelines of excise department. ಅದನ್ನು ಬಿಟ್ಟು ಯಾವುದೇ ರೀತಿ ಎಕ್ಸೆಸ್ ಮಾಡೋ ಹಾಗಿಲ್ಲ. ಏನಕ್ಕಂದ್ರೆ ನಾವು ಸಾಕಷ್ಟು ನ್ಯೂಸೆನ್ಸ್ ಮಾಡೋ ಇನ್ಸ್ಟೆನ್ಸಸ್ನ ನೋಡಿದಾಗ because of ಲಿಕ್ಕರಿಂದನೇ ಆಗುತ್ತೆ. ಎಬೋ 18 ಇಯರ್ಸ್ ಅವ್ರಿಗೆ ಮಾತ್ರ ಸರ್ವ್ ಮಾಡಬೇಕು. ವಿತ್ ಎಕ್ಸೈಸ್ನವರು ಏನೇನು ಕಂಡೀಷನ್ಸ್ ಹಾಕ್ತಾರೆ with proper permissions and guidelines ಅದನ್ನಷ್ಟೇನೆ ಪಾಲನೆ ಮಾಡಬೇಕಾಗ್ತದೆ. ಎರಡನೇದು, 12 ಗಂಟೆಗೆ ನೀವು ಸೆಲೆಬ್ರೇಷನ್ಸ್ ಮಾಡ್ತೀರಿ, 1 o'clock ಅಷ್ಟೊತ್ತಿಗೆ all the outdoor program should be closed. ಔಟ್ಡೋರಲ್ಲಿ ಯಾರೋ ಬರ್ತಾರೆ, ಪಬ್ಲಿಕ್ ಅವರು ನ್ಯೂಸೆನ್ಸ್ ಮಾಡ್ತಾರೆ, not acceptable. ಇದು ಸಾರ್ವಜನಿಕರಿಗೂ ಕೂಡ ನಾವು ಈ ಮೆಸೇಜನ್ನು ಕೊಡ್ತೇವೆ ನಮ್ಮ ಇಲಾಖೆಯಿಂದ. 1 ಗಂಟೆವರೆಗೂ ಡೀಸೆಂಟ್ ಸೆಲೆಬ್ರೇಷನ್ಸ್, ಹೊರಗಡೆ ಬರೋದು ಅಥವಾ ಏನೋ ವರ್ಷಾಚರಣೆ ಮಾಡೋದು, welcoming the new year, it is acceptable. But 1 ಗಂಟೆ ನಂತರ ರ್ಯಾಶ್ ಆಗಿ ಡ್ರೈವಿಂಗ್ ಮಾಡೋದು ಅಥವಾ ವೀಲಿಂಗ್ ಮಾಡ್ಕೊಂಡು ಹೋಗೋದು, ಸೈಲೆನ್ಸರ್ ಇಲ್ಲದೆ ಡ್ರೈವಿಂಗ್ ಮಾಡೋದು, ಇದು ಯಾವುದು not acceptable. Even within 1 o'clock also ಈ ರೀತಿ ಇಲ್ಲಿಗಲ್ ಥಿಂಗ್ಸ್ ಮಾಡಿ ಅವಕಾಶ ಇಲ್ಲ. ಡೀಸೆಂಟಾಗಿ ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ ಅಂತಂದ್ರೆ ಅದಕ್ಕೆ ಅವಕಾಶ ಇದೆ. 1 ಗಂಟೆ ನಂತರ ಡ್ರಂಕ್ ಅಂಡ್ ಡ್ರೈವಿಂಗ್ನ ಎನ್ಫೋರ್ಸ್ ಮಾಡ್ತೀವಿ. ಸೊ 1 ಗಂಟೆ ನಂತರ nobody should be on the public roads. ಇದನ್ನು ಕಡ್ಡಾಯವಾಗಿ ಎಲ್ಲರೂ ಕೂಡ ಪಾಲನೆ ಮಾಡಬೇಕು. ನಾನು ಲಾಸ್ಟ್ ಟೈಮು ಈ ವಿಚಾರ ಹೇಳಿದೆ, ಇನ್ ಕೇಸ್ ಏನಾದರೂ ನೀವು ಪಾರ್ಟಿ ಆರ್ಗನೈಸ್ ಮಾಡ್ತಿರ್ತೀರಿ, if the people are drunk, ಅವರು ಇಂಟಾಕ್ಸಿಕೇಟೆಡ್ ಆಗಿದ್ದಾರೆ ಅಂತಂದರೆ do not let them drive the vehicles. ನಿಮ್ಮ ಪ್ರಿಮೈಸಸ್ನಲ್ಲಿ ಅವ್ರಿಗೆ ಉಳ್ಕೊಳ್ತಕ್ಕಂಥ ಅವಕಾಶ ಮಾಡಿಕೊಡಿ. ಇನ್ ಕೇಸ್ ನಿಮ್ಮಲ್ಲಿ ಜಾಗ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಯಾರಾದರೂ ಡ್ರೈವರ್ದು ಅರೇಂಜ್ಮೆಂಟ್ಸ್ ಆದರೂ ನೀವು ಮಾಡಬೇಕಾಗುತ್ತೆ. Some taxi kind of a driver, ಅಂದರೆ ಟ್ಯಾಕ್ಸಿ ಅರೇಂಜ್ಮೆಂಟ್ಸು, ಅಥವಾ ನಿಮ್ಮಿಂದನೇ ಓನ್ ಟ್ರಾನ್ಸ್ಪೋರ್ಟ್ ಅರೇಂಜ್ಮೆಂಟ್ಸು, ಅಥವಾ ಪ್ರೈವೇಟ್ ಡ್ರೈವರ್ಸು, ಇದನ್ನು ಕಡ್ಡಾಯವಾಗಿ ನೀವು ಮಾಡಲೇಬೇಕಾಗುತ್ತೆ. ಏನಕ್ಕಂದರೆ ಎಸ್ಪೆಷಲಿ ಕ್ರಿಸ್ಮಸ್ಸಿಂದ ನ್ಯೂ ಇಯರ್ ಟೈಮಲ್ಲಿ ಯಾವ 5-6 ದಿನ ಏನಿರುತ್ತೆ, ಈ ಟೈಮಲ್ಲಿ ಆಕ್ಸಿಡೆಂಟ್ಸ್ ಜಾಸ್ತಿ ನಾವು ನೋಡ್ತೀವಿ. ಆಕ್ಸಿಡೆಂಟ್ಸ್ ಯಾಕೆ ಜಾಸ್ತಿ ಆಗುತ್ತೆ ಅಂತಂದರೆ it is because of drunk and driving. ಇದು ಆಗಬಾರ್ದು. ಎಸ್ಪೆಷಲಿ ಲೇಟ್ ನೈಟ್ ಪಾರ್ಟೀಸು, ಈವೆಂಟ್ಸ್ ಎಲ್ಲ ನೀವು ಆಯೋಜನೆ ಮಾಡೋದ್ರಿಂದ ಅದನ್ನು ಕಡ್ಡಾಯವಾಗಿ ಎನ್ಶೂರ್ ಮಾಡಬೇಕಾಗುತ್ತೆ. ಹೋಟೆಲ್ ಅವರು ಕೂಡ ಏನು ಅರೇಂಜ್ಮೆಂಟ್ಸ್ ಮಾಡಿದ್ದೀರಿ, ಏನು ಎತ್ತ ಅಂತಂದು ನೀವು ನಿಮ್ಮ ಗಮನದಲ್ಲಿ ಇರಬೇಕಾಗುತ್ತೆ. ಇಲ್ಲ ಸರ್, ಅವರೇನೋ ಇದು ಮಾಡಿಕೊಂಡ್ರು, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳೋ ಹಾಗಿಲ್ಲ. It is your responsibility to guide the guest who are coming to your premises. ಅರ್ಥ ಆಯ್ತಲ್ಲ? ಇದರ ಜೊತೆಗೆ ಕಡ್ಡಾಯವಾಗಿ ನಿಮಗೆ ಕ್ರೌಡ್ ಭಾಳಷ್ಟು ಜನ ಸೇರ್ತಾ ಇದ್ದಾರೆ, ಒಂದು 50 to 100 members ಹೊರಗಡೆಯಿಂದ ಬರ್ತಾ ಇದ್ದಾರೆ ಗೆಸ್ಟ್ಸ್ ಅಂತಂದರೆ CC camera footages compulsory ಹಾಕ್ಸಿರ್ಬೇಕು ನಿಮ್ಮ ಪ್ರಿಮೈಸ್ನಲ್ಲಿ. ಸಾಕಷ್ಟು ಬಾರಿ ನಾವೇನು ನೋಡ್ತೀವಿ, ಅಲ್ಲೇನೋ ಸಣ್ಣ ಪುಟ್ಟ ಗಲಾಟೆ ಆಗಿದೆಯಂತೆ, ಫುಟೇಜ್ ಸಿಗ್ಲಿಲ್ವಂತೆ, CC camera ಇಲ್ಲಂತೆ, not acceptable. ಎಲ್ಲಿ ಅಂದರೆ ನಿಮಗೆ ಸಣ್ಣದಾಗಿ ಬರೀ 10 ಜನ 20 ಜನ ಬರ್ತಾರೆ ಅಥವಾ ಇಂಡೋರಲ್ಲೇನೋ ಮಾಡ್ಕೋತೀವಿ, that is acceptable. But ನೀವು ಔಟ್ಡೋರ್ ಪ್ರೋಗ್ರಾಮ್ ಮಾಡ್ತಿದ್ದೀರಿ, ನಮಗೆ 30-40 ಜನ ಮೇಲ್ ಸೇರ್ತಾ ಇದ್ದಾರೆ, ಒಂದು ಪಾರ್ಟಿ ಟೈಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ ಅಂತಂದರೆ ಕಂಪಲ್ಸರಿ ನೀವು CC camera ಹಾಕ್ಸಿರ್ಲೇಬೇಕು. ಅದನ್ನು ನಮ್ಮ ಜೂರಿಸ್ಡಿಕ್ಷನಲ್ ಆಫೀಸರ್ಸು ಎಲ್ಲರೂ ಇನ್ನೊಂದು ನೆಕ್ಸ್ಟ್ 4-5 ಡೇಸ್ ಟೈಮ್ ಇದೆ, ಎಲ್ಲ ಪ್ರಿಮೈಸಸ್ನ ಒಂದ್ಸಲಿ ವಿಸಿಟ್ ಮಾಡ್ಕೊಂಡು ಬನ್ನಿ, ಎಷ್ಟು ಗೆಸ್ಟು ಅವ್ರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತಂದು ಒಂದು ರೌಂಡ್ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಗೈಡ್ಲೈನ್ಸ್ ಎಲ್ಲ ನಾವು ಏನು ಹೇಳ್ತಾ ಇದ್ದೀವಿ ಅದನ್ನು ಕಂಪಲ್ಸರಿ ಅವ್ರು ಹಾಕಿರಬೇಕು. ಅದ್ರ ಜೊತೆಗೆ ಯಾವ್ದಾದ್ರು ಈ ಮೈನ್ ಹೋಟೆಲ್ಸ್ ಹತ್ರ ಸ್ವಲ್ಪ ಈ ಪಾರ್ಕಿಂಗ್ ವ್ಯವಸ್ಥೆನೂ ನೀಟಾಗಿ ಮಾಡಬೇಕು. ಸಂಜೆನೆ 5 ಗಂಟೆ 6 ಗಂಟೆ ಅಷ್ಟೊತ್ತಿಗೆ ನಿಮ್ಗೆ ಗೆಸ್ಟ್ಗಳೆಲ್ಲ ಬರ್ತಾ ಇರ್ತಾರೆ, ಬಟ್ ಸಾಕಷ್ಟು ಕ್ರೌಡು ಆಗುತ್ತೆ, ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಅಲ್ಲಿ ರೋಡ್ ಮೇಲೆ ನಿಲ್ಲಿಸೋದು ಇದೆಲ್ಲ ಆಗೋ ಚಾನ್ಸಸ್ ನಾವು ಕಂಡಿದ್ದೀವಿ. ಅಂದರೆ ಇದು ಈ ಸನ್ನಿವೇಶಗಳು ಕೂಡ ಆಗಿದ್ದಾವೆ ಹಿಂದಿನ ಬಾರಿ ಎಲ್ಲ. ಸೊ ಅದಕ್ಕೋಸ್ಕರ ನಿಮ್ಮ ಗೆಸ್ಟ್ಗಳಿಗೆ ಎಲ್ಲಿ ನೀವು ಪಾರ್ಕಿಂಗ್ ಸ್ಪೇಸಸ್ನ ಆರ್ಗನೈಸ್ ಮಾಡಿದ್ದೀರಿ ಮುಂಚಿತವಾಗಿ ಕಮ್ಯುನಿಕೇಟ್ ಮಾಡಿಕೊಂಡು ನೀವು ನಿಗದಿ ಪಡಿಸಿರ್ತಕ್ಕಂಥ ಜಾಗದಲ್ಲಿ ಮಾತ್ರನೇ ಅವರು ಪಾರ್ಕಿಂಗ್ನ ಮಾಡಬೇಕಾಗ್ತದೆ. ಗೊತ್ತಾಯ್ತಲ್ವಾ? So these are the inspections from our department. ಅದ್ರ ಜೊತೆಗೆ ಇನ್ನೂ ಅತಿ ಹೆಚ್ಚು ಮುಖ್ಯವಾಗಿ ಎಂಟ್ರಿ ಮತ್ತು ಎಕ್ಸಿಟ್ ಮೇಲೆ ನಿಮಗೆ ಸ್ವಲ್ಪ ಕಂಟ್ರೋಲ್ ಇರಬೇಕು. ಅಂದರೆ ಯಾರು ಬರ್ತಾರೆ ನಿಮ್ಮ ಪ್ರಿಮೈಸಸ್ಸಲ್ಲಿ, ಯಾರು ಹೋಗ್ತಾರೆ ಅಂತಂದು ಸ್ವಲ್ಪ ನಿಗಾ ವಹಿಸಬೇಕಾಗ್ತದೆ. Any sort of minor mischief, ಅಲ್ಲೇನೋ ಬಾಯಿ ಮಾತಾಯಿತು, ಕೈ ಕೈ ಮಿಲಾಯಿಸ್ಕೊಂಡ್ರು, ಇನ್ನೊಂದು ಥರ ಗಲಾಟೆ ಆಯಿತು, ಮಿಸ್ಬಿಹೇವ್ ಮಾಡ್ತಾ ಇದ್ದಾರೆ ಯಾರೋ ಹೆಣ್ಮಕ್ಳ ಜೊತೆಗೆ ಮಕ್ಕಳ ಜೊತೆಗೆ ಅಂತಂದರೆ immediately you shall call 112. ಇದು ಗೊತ್ತಿದೆ ಅಲ್ವಾ ಎಲ್ಲರಿಗೂ? 112ಗೆ ಕಾಲ್ ಮಾಡಿದ್ರೆ 5 to 10 ಮಿನಿಟ್ಸ್ನಲ್ಲಿ ನಮ್ಮ ERSS vehicles ಏನಿದೆ ವಿತ್ ಸ್ಟಾಫ್ ನಾವು ಬರ್ತೀವಿ. ನಮ್ಮ ಜೂರಿಸ್ಡಿಕ್ಷನಲ್ ಆಫೀಸರ್ಸು ಎಲ್ಲರೂ ಕೂಡ ನಾವು ಈಗಾಗಲೇ ನಮ್ಮ ಇಲಾಖೆಯಿಂದನೂ ತಯಾರಿ ಮಾಡ್ಕೊಂಡಿದ್ದೀವಿ. ಎಲ್ಲ all officers will be on rounds, all officers and maximum number of staff. Extra ಸ್ಟಾಫನ್ನು ಕೂಡ ನಿಯೋಜನೆ ಮಾಡಲಾಗ್ತದೆ 31ನೇ ತಾರೀಕು. ಆ ನೈಟ್ಗೋಸ್ಕರನೇ ಎಕ್ಸ್ಟ್ರಾ ಹೋಮ್ ಗಾರ್ಡ್ಸು ಮತ್ತು ಎಕ್ಸ್ಟ್ರಾ ರಿಸರ್ವ್ ಪೊಲೀಸ್ ಕೂಡ ನಮ್ಮ ಇಲಾಖೆಯಿಂದ ಬರ್ತಾರೆ. ಸೊ ಅದನ್ನು ನಾವು ಸ್ಟ್ರಾಟಜಿಕ್ ಲೊಕೇಶನ್ಸ್ನಲ್ಲಿ ಅದನ್ನು ಪ್ಲೇಸ್ ಮಾಡಿ ಇಟ್ಕೊಂಡಿರ್ತೀವಿ. ಇದು ಎಲ್ಲರಿಗೂ ಅರ್ಥ ಆಗಿದೆ ಅಲ್ವಾ? ಯಾರಿಗಾದರೂ ಏನಾದರೂ ಡೌಟ್ಸ್ ಇದೆಯಾ ಅಥವಾ ಕ್ಲಾರಿಫಿಕೇಶನ್ಸು?